ಹುಡುಗರ್ದೆಲ್ಲ ತಿಪಟೂರು ಹಳ್ಳಿಕಾರ್ ಬಹಳ ಪ್ರೇಮಿಗಳು ಅಣ್ಣ ನಾವೆಲ್ಲವ. ಎಲ್ಲಿ ರೇಸ್ ನಡೆಯುತ್ತೆ ಅಲ್ಲೆಲ್ಲ ನಾವು ಹೋಗ್ತಾ ಇರ್ತೀವಿ. ಅದ್ರಲ್ಲಿ ಮಿಗಿಲಾಗಿ ಮಹಾರಾಜ ನಾವು ಹುಚ್ಚು ಪ್ರೇಮಿಗಳು. ಅದ್ ಎಲ್ಲಿ ಆಗ್ತಾರೆ ಅಂತ ತಿಳ್ಕೊಂಡಿರ್ತೀವೋ ಅಲ್ಲಿ ನಾವು ಅವ್ರು ಎಲ್ಲಿ ಅಂತ ಫೋನ್ ಮಾಡಿದ್ರೆ ನಾವು ಹೊರಟಿರ್ತೀವಿ.
ನಾವು ಎಲ್ಲಿ ಹೋಗ್ತೀವಿ ಅಂತ ಅವ್ರಿಗೆ ಗೊತ್ತು.
ಹೋದ ವರ್ಷನೂ ಬಂದಿದ್ರಿ ಮಹಾರಾಷ್ಟ್ರ ನೋಡಿದಾಗ.
ನಾವೆಲ್ಲ ನಡೆಯುತ್ತೆ ಇಲ್ಲಿ ಸುತ್ತಮುತ್ತ.
ಮಹಾರಾಜ ಎಲ್ಲಿ ಆಗ್ತಾರೆ ಅಂತ ಕೇಳ್ಕೊಂಡೆ ನಾವು ಬರೋದಣ್ಣ.
ಫಿಕ್ಸ್ ಅಣ್ಣ ಅಲ್ಲೆಲ್ಲ.
ನಾವ್ ಎಲ್ಲಾರ ಬರ್ಲಿ, ನಾವು ಮಹಾರಾಜ ಎಲ್ಲ ಆಗ್ತಾರೆ ಅಂತ ಕೇಳ್ಕೊಂಡೇ ಬರೋದು, ಫೋನ್ ಮಾಡ್ಕೊಂಡೇ ಬರೋದು.
ಮಹಾರಾಜದಲ್ಲಿ ಅಂತದೇನು ಇಷ್ಟ ಆಯ್ತಣ್ಣ ನಿಮ್ಗೆ ಫ್ಯಾನ್ಸ್ ಆಗ?
ಗೊತ್ತು, ಗಾಂಭೀರ್ಯ ಹಂಗಿತಣ ಅದು ನೋಡಿದ್ರೆ.
ಗಾಂಭೀರ್ಯ.
ಅಷ್ಟ್ ಸ್ಪೆಷಲ್ ಕ್ಯಾರೆಕ್ಟರ್ ಐತೆ ನಿಮ್ಗೆ ಇಷ್ಟ ಆಗಂತದ್ದು.
ಮತ್ತೆ ನಮ್ಮ
ಕ್ಯೂಟ್ನೆಸ್ ಮತ್ತೆ ಎಲ್ಲ ಇದ್ರ ತರ ಜಾಸ್ತಿ ರಂಕ್ಲು ರಂಕ್ಲು ಇಲ್ಲ.
ನಮ್ ಕಾಮತ್ತಣ್ಣವ್ರು ಗಬ್ರಿ ಅಂದ್ರೆ ಸಾಕು. ನಮ್ಮ ಅಣ್ಣವರು ಎಲ್ಲ ಅವ್ರಿಗೆ ಬಹಳ ಇದಿದೆ.
ನಿಮ್ಮ ಹೆಸರಣ್ಣ?
ಕ್ಯೂಟ್ ಆಗಿ ಅಣ್ಣ. ನಮ್ದು ಅಭಿ ಅಂತ ಅಣ್ಣ, ನಮ್ಮ ಹುಡುಗ ಯೋಗೀಶ್ ಅಂತ, ಅವನು ಯೋಗೀಶ್ ಅಂತ, ದೀಕ್ಷಿ ವಿಶ್ವ.
ಯೋಗೀಶ್ ಮಲ್ಟಿ ಅಂತ.
ನಮ್ಮಲ್ಲಿ ಅಣ್ಣ ಇದನ್ನ ನಾವು ಒಂದ್ಸರಿ ಮಾಡ್ಬೇಕಂತೂ ಮಹಾರಾಜ ಹೆಸರಲ್ಲೇ ಮಾಡ್ಬೇಕಂತ ಟೂರ್ನಿ ಅಂತ ಬಹಳ ಆಸೆ ಇದೀವಿ. ಮಾಡ್ತೀವಿ ಅಣ್ಣ, ಮುಂದಿನ ವರ್ಷದಲ್ಲಿ ಒಂದ್ ಟೂರ್ನಿ ಮಾಡ್ತೀವಿ ಇದ್ರಾಗಿ.
ರೇಸ್ ಮಾಡ್ಬೇಕು ಅಂತ.
ಎಲ್ಲ ಇವ್ರ ಸಹಕಾರ ತಗೊಂಡು ಮಾಡೇ ಮಾಡ್ತೀವಿ ತಿಪಟೂರಲ್ಲಿ.
ರೇಸ್ ಮಾಡ್ತೀವಿ ಹೇಳಿದಾರೆ ಅಣ್ಣಾರ, ನಿಮ್ಗೆ ಏನ್ ಸಹಕಾರ ಬೇಕು ನಾವು ಮಾಡ್ಕೊಡ್ತೀವಿ ಮಾಡ್ರಿ ಅಂತ. ಆ ಧೈರ್ಯದಲ್ಲಿ ಮಾಡೇ
ಹಳ್ಳಿಕಾರು ಉಳಿಸೇ ಉಳಿಸ್ತೀವಿ. ತಿಪಟೂರು ತುಮಕೂರು ಡಿಸ್ಟಿಕ್ ಅಲ್ಲಿ ಎಲ್ಲೂ ಆಗಿಲ್ಲ, ಫಸ್ಟ್ ಟೈಮ್ ಮಾಡೇ ಮಾಡ್ತೀವಿ ತಿಪಟೂರಲ್ಲಿ.
ಆಮೇಲೆ ಇಲ್ಲಿ ಟೂರ್ ನೋಡಿದಂದ್ರೆ ಕಪ್ಪಿನ ಮೇಲೆ ಇಂಟ್ರೆಸ್ಟ್ ಅಣ್ಣ ಜಾಸ್ತಿ ಹೆಗ್ಗಡಿಯಲ್ಲಿ. ಅಷ್ಟಂತ ಚೆನ್ನಾಗಿರೋ ಕಪ್ಪು ಹಾಕಿರ್ತಾರೆ, ಒಂದ್ ಗತ್ತಿರುತ್ತೆ ಅಣ್ಣ. ಲಾಸ್ಟ್ ಟೈಮ್ ಹೊಡೆದಿರೋದು.
ಆ ತರ ಇವತ್ತು ಹಂಗೆ ಕಾಣುತ್ತೆ ಅದು ಕಪ್ಪು.
ಈಗ ಅಷ್ಟೇ ಇದೆಯಲ್ಲ ಈ ವರ್ಷ?
ಹಾ ಅಣ್ಣ, ಅಷ್ಟೇ ಹೋದ್ ಒಂದ್ 8 ಅಡಿ ಇತ್ತಲ್ವ ಅಣ್ಣ ಕಪ್ಪು?
ಈ ವರ್ಷನೂ ಹಂಗೆ ಇದೆ. ಆ ಹೋದ ವರ್ಷದ ಕಪ್ಪು ಇನ್ನೂ ಅಷ್ಟೇ ಚೆನ್ನಾಗ್ ಕಾಣ್ತಿದೆ ಮನೇಲಿ.
8 ಅಡಿ ಇತ್ತು ಅಣ್ಣ ಕಪ್ಪು, ಈ ಸಲ ಅಷ್ಟೇ ಐತೆ ಕಪ್ಪು. ಬಹಳ ಚೆನ್ನಾಗಿ ನಡೆಸ್ತಿದಾರೆ ಅದ್ರಲ್ಲೇನೆ.
ಅದೇ ಒಂದ್ ಅಡಿ ಕಮ್ಮಿ ಇದೆ ಅಂದ್ರೆ ಸೈಜ್ ಜಾಸ್ತಿ, ಒಂದ್ ಸ್ವಲ್ಪ ವೇಟ್ ಜಾಸ್ತಿ ಐತೆ.
ಈ ಸರಿ ಅಗ್ಲ ಇದೆ, ಆ ಸರಿ ಸಣ್ಣಗೆ ಉದ್ದ ಇತ್ತು ಅಣ್ಣ, ಉದ್ದ.
ಈ ಸರಿ ಸ್ವಲ್ಪ ತೂಕವಾಗೈತೆ. ನಿಮ್ಮ ಹೆಸರಣ್ಣ? ನಿಮ್ಮ ಹೆಸರು?
ಇವ್ರೇನ ಎಲ್ಲ ನೋಡ್ಕೊಳೋದು ಫುಲ್ಲು ಎತ್ತು ಹೊಡ್ಕೊಂಬರೋದ್ರಿಂದ ಒಂದ್ ಮಾತು ಹಿಡ್ಕೊಂಡ್ರೆ ಮುಗೀತು ಬಾಳ.
ಎಲ್ಲಾ ತಲೂ ಎಲ್ಲಾರು ಯಾವಾಗ್ಲಾರ ಫೋನ್ ಮಾಡ್ಲಿ, ಬಾಣ ಇಲ್ಲಿ ಐತೆ ಎತ್ತು, ಇಲ್ಲಿ ಐದಿ ಇಲ್ಲಿದೀವಿ ಬರ್ರಿ ಅಂತ ನಮಗೆ ಫೋನ್ ಮಾಡ್ಕೊಂಡ್ ಬರೋದೇ ನಾವು ಶಶಿಯಣ್ಣಂಗೆ.
ಆಮೇಲೆ ಆಮೇಲೆ ಮತ್ತೆ ಬೇರೆ ಅಣ್ಣ ಎತ್ ಮುಟ್ಬೇಡ್ರಿ ಅನ್ನಲ್ಲ, ಬಾಳ ಹಿಡ್ಕೊಳ್ಳೋಣ ಫೋಟೋ ಹಿಡ್ಕೊಳ್ರಣ ಅಂತ ಬಾಳ ಇದ್ ಮಾಡ್ರಿ.
ನಾವು ಎಲ್ಲಿಂದ ಬರ್ಲಿ ಯಾವಾಗ ಬರ್ಲಿ ನಾವು ಹಿಂದೆ ಇರ್ತೀವಿ ಕಣೋ
ಗಾಬರಿ ಆಗುತ್ತೆ ಏನೋ ಇದ್ ಮಾಡಲ್ಲ. ಮಹಾರಾಜ ಅಂದ್ರೆ ಅದು ಗತ್ತೆ ಅಣ್ಣ, ಹೆಸ್ರು ತಕ್ಕನಾಗೈತೆ ಅದು ಮಹಾರಾಜ ಅಂತಾನೆ. ಅದ್ ಅಂದ್ರೆ 1100 CC ಹಂಗೆ ತಕ್ಕನಾಗೆ ಐತೆ ಅದು.
ಇವತ್ತು ಎರಡು ರೌಂಡ್ ಪಾಸ್ ಆಗೈತೆ.
ಪಾಸ್ ಆಯ್ತಣ್ಣ.
ಈಗೆಲ್ಲ ಅಣ್ಣ ಕಂಟಿನ್ಯೂ ಈಗ ಇದು ಚಿಕ್ಕ ಬೆಮ್ಮತ್ತಿ ಹೊಡಿತಲ್ಲ ಅಣ್ಣ ಪ್ರೈಸ್, ಚಿಕ್ಕ ಬೆಮ್ಮತ್ತಿ ಮತ್ತೆ ಮುಗ್ಲುವಳ್ಳಿ ಹೊಡಿತಲ್ಲ ಅಣ್ಣ, ಕ್ಯಾತಂಬೀಡು ಕಂಟಿನ್ಯೂ ಹೊಡಿತು.
ಕ್ಯಾತನ್ ಬಿಡಲ್ಲಿ. ಎಲ್ಲಾ ಕಡೆ ನೋಡ್ದೈತೆ, ಒಂದ್ ಕರ ಹಾಕೊಂಡ್ರು ಪ್ರೈಸ್ ಮಾಡೈತೆ.
ಇದಕ್ಕೆ ಹಾಕಿಸ್ಕೊಳಕ್ಕೆ ತಾರ್ ಹೊಡಿತಿರ್ತಾರೆ, ನಮಗ್ ಬೇಕು ನಮಗ್ ಬೇಕು ಅಂತ.
ಇನ್ ಕ್ಯಾತ್ನ ಬಿಡಲ್ ಹೊಡಿತು, ಚಿಕ್ಕಮದ್ರಲ್ಲಿ ಫಸ್ಟ್ ಜಲನ್ ಜೊತೆ.
ಮುಗ್ಲುವಳ್ಳಿಲೂ ಹೊಡಿತು ಅಣ್ಣ, ಮುಗ್ಲುವಳ್ಳಿ ಹೊಡಿತಲ್ಲ ಅಣ್ಣ, ಬೆಂಗಳೂರಲ್ಲಿ ಫಸ್ಟ್ ಆಯ್ತಣ್ಣ.
ಜಗಳ ಬರೋದು.
ಹಂಗೆ ನೋಡ್ಕೊಂಡೆ ಬಿಡೋಣ, ಗೊತ್ತು ನೋಡೋಣ. ಏನ್ ನೋಡಿ, ಈಗ ನಾವೆಲ್ಲ ಹೊಸಬ್ರು ಹಿಂಗ್ ಮುಟ್ಟಿರೋ ಎಂತ ಮಾಡಲ್ಲ, ಒಂದು ಗಾಬರಿ ಅನ್ನೋದೇ ಇಲ್ಲ.
ಮತ್ತೆ ಸಾಮಣ್ಣ ಅವರೆಲ್ಲ ಮಾತಾಡ್ಸಿದ್ರ ನೀವು?
ಸ್ವಾಮಣ್ಣ ನಮ್ಗೆ ಯಾವ ಫೋನ್ ಅಲ್ಲೇ ಟಚ್ ಅಲ್ಲಿ ಇರ್ತಾರಣ್ಣ, ಯಾವಾಗ ಫೋನ್ ಮಾಡ್ಲಿ ನಮ್ಮ ಹುಡುಗರು ಬಂದಾರೆ, ನಮ್ಮ ಹುಡುಗರು ಇದಾರೆ, ನಾವು ಬಂದಿಲ್ಲ
ಮನೆಗೆ ಎಲ್ಲ ಹೋಗ್ತಿರ್ತೀವಿ. ಮನೆಗೋರು ಅಷ್ಟೇ ಚೆನ್ನಾಗ್ ನೋಡ್ಕೊಂತಾರೆ ಅಣ್ಣ. ಆಮೇಲೆ ಅವರು ಕ್ಯಾತಂಬುಡಿಗೆ ಹೋಯ್ದ್ವಲ್ಲ, ಅಲ್ಲೂ ಅಷ್ಟೇ ಚೆನ್ನಾಗ್ ನೋಡ್ಕೊಂಡ್ರೆ ಏನ್ ಬೇಕು ಎಂತ ಅಂತ. ಆಮೇಲೆ ನೀವು ಟೂರ್ನಿ ಮಾಡಿದ್ರೆ ಹಿಂಗೆ ಮಾಡ್ಬೇಕು, ಸಲಹೆನೂ చాలా ಕೊಡ್ತಿರ್ತಾರೆ ನಿಮಗೆ, ಎಂತ ಬೇಕು ಹೇಳ್ರಿ ನಾವು ಮಾಡ್ಕೊಡ್ತೀವಿ ಅಂತ ಹೇಳೋರು.
ದನ ಕಟ್ಬೇಕನ್ನೋ ಪ್ಲಾನಿಂಗ್ ಏನಿಲ್ಲ ಅಣ್ಣ, ಇದ್ ನೋಡಿ.
ಅಣ್ಣ. ನಮ್ಮವ್ ದನಗಳಿದಾವಣ್ಣ.
ಫಸ್ಟ್ ಇರೋದೇ ನಮಗೆ ಮೇನ್ ನಮ್ಮಲ್ಲಿ ಎಲ್ಲ ಅಂದ್ರೆ ನಾವು ನಮ್ ಕ್ರೇಜು, ನಮ್ಮ ಟಿಪ್ರು ಒಂದ್ 50 ಕಿಲೋಮೀಟರ್ ದೂರದಲ್ಲಿ ಇದೀವಿ ಅಷ್ಟೇ ಕ್ರೇಜು. ಅದೇ ನಮ್ಮಲ್ಲಿ ಬರ್ಬೇಕನ್ನೋ ಒಂದು ನಾವು ಫಸ್ಟ್ ರೇಸ್ ಮಾಡ್ಬೇಕು ಅಂದ್ರೆ ನಮ್ ಜನಗಳಿಗೆಲ್ಲ ಬಹಳ ಹುಚ್ಚೆ ಎಬ್ರಿಸಿರೆ ಒಂದು ನಾವಂತೂ ಕಟ್ಟೆ ಕಟ್ತೀವಿ.
ಬಾಣವಾರ ಬಿಟ್ರೆ ಆ ಕಡೆಗೆ 50 ಕಿಲೋಮೀಟರ್
ನಮ್ಮ ಮುಂದಿನ ವರ್ಷದಲ್ಲಿ ಒಂದು ಹಳ್ಳಿಕಾರ್ ಅಂತೂ ಕಟ್ಟಿ ಕಟ್ತೀವಿ, ಒಂದ್ ರೇಸಿಗೆ ಹಾಕೇ ಹಾಕ್ತೀವಿ ಅಣ್ಣ ನಾವು.
ಕಟ್ಟೆ ಕಟ್ತೀವಿ, ಒಂದ್ ರೇಸ್ ಮಾಡೇ ಮಾಡ್ತೀವಿ. ಅದು ಕ್ಯಾತನ್ ಬೀಡು ಸ್ವಾಮಣ್ಣ ಇವ್ರ ಸಮೂಹ ಇದ್ರ ನೇತೃತ್ವದಲ್ಲೇ ಮಾಡ್ತೀವಿ.
ನೇತೃತ್ವದಲ್ಲೇ ಮಾಡೋದಣ್ಣ.
ಮುಂದಿನ ವರ್ಷಕ್ಕೆ ಇಲ್ಲ ಈ ವರ್ಷನೇ ಮಾಡ್ಬೇಕಂತ ಐತ?
ಅಣ್ಣ ರೇಸು ಅದೇ ಎಲೆಕ್ಷನ್ ಇದಾಯ್ತಣ್ಣ, ನಮ್ಮಲ್ಲಿ ಮಳೆ ಜಾಗದ್ದು ಕೊರತೆ ಇರುತ್ತೆ.
2020
ಯಾಕಂದ್ರೆ ಒಂದ್ ಅದೇ ಮಳೆ ಹೊಡೆದ ತಕ್ಷಣ ನಾವೆಲ್ಲ ಹೆಸರು ಕಾಳಕ್ಕಿಂತ ಜಲ್ದಿ ಮಾಡ್ತಾರೆ ಅಣ್ಣ. ನೆಕ್ಸ್ಟ್ ಬೇಸಿಗೆಗಂತ ಗ್ಯಾರಂಟಿ ಮಾಡ್ತೀವಿ ಅಣ್ಣ, ಡಿಸೆಂಬರ್ ಇಂದ ಜನವರಿ ಒಳಗೆ ಗ್ಯಾರಂಟಿ ರೇಸ್ ಮಾಡ್ತೀವಿ ಅಣ್ಣ, ಬಿಡಲ್ಲ. ಅದೊಂದ್ ಮಾಡ್ಲೇಬೇಕು ಅಂತ ಹೇಳಿದ್ರೆ ನಮ್ಮಲ್ಲೂ ಇದಾರೆ ಹಳ್ಳಿಕಾರ್ ಪ್ರೇಮಿಗಳು ತುಂಬಾ ಜನ ಇದಾರೆ. ಬಟ್ ಏನು ಅಂದ್ರೆ ಎಂಕರೇಜ್ ಮಾಡಕ್ಕೆ ನಮ್ಗೊಂದ್ ಬ್ಯಾಕ್ ಗ್ರೌಂಡ್ ಸಪೋರ್ಟ್ ಸಿಕ್ಕಿದ್ರೆ ಜಲ್ದಿ ಮಾಡ್ತೀವಿ ಅಣ್ಣ. ಅದ್ರಲ್ಲಿ
ಅದೇ ನಿಮ್ಗೆ ಯಾವಾಗ ಅನುಕೂಲ ಆಗುತ್ತೋ ಅವಾಗ ಬೇಗ ಮಾಡ್ತೀರಾ?
ಆದಷ್ಟು ಬೇಗ ಮಾಡ್ತೀವಣ್ಣ.
ಆದಷ್ಟು ಬೇಗ ಅನುಕೂಲ ಆದಷ್ಟು ಎಲ್ಲ ಮಾಡ್ತಾರೆ.
ಬೆಂಗಳೂರು ರೇಸು ಅದೇ ಡಿಸೆಂಬರ್ಗೆ ಅಂತಾನೆ ಹೇಳಿದ್ರು.
ಹಾ ಹಾ
ಡಿಸೆಂಬರ್ ಅಲ್ಲಿ ಇದೆ ಬೆಂಗಳೂರು.
ಅದೇ ನೀವು ಒಟ್ನಲ್ಲಿ ಮಿಕ್ಸಲ್ಲಿ ಮಾಡ್ಬೇಕು ಅಂತ.
ಮಿಕ್ಸಲ್ಲಿ ಮಾಡ್ಬೇಕು ಅಂತ ಅಣ್ಣ.
ಹಾ, ಮಿಕ್ಸಲ್ಲಿ ಮಾಡ್ತೀವಣ್ಣ, ಮಿಕ್ಸಲ್ಲಿ ಮಾಡ್ತೀವಿ.
ಚೆನ್ನಾಗಿರುತ್ತೆ ಮಿಕ್ಸಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅಣ್ಣ. ಈಗ ಬರೀ ಹಳ್ಳಿಕಾರ್ ಮಾಡಿದ್ರೆ ಈಗ ಗೂಳಿ ಎಲ್ಲಾ ಕಟ್ಟಿರೋರು ಇರ್ತಾರೆ,
ಬಡವರು ಕಟ್ಕೊಂಡಿದ್ದಾರೆ,
ಎಲ್ಲರಿಗೂ ಒಂದೇ ತರ, ಎಲ್ಲರಿಗೂ ಸಮಾನಾಗಿ ಇದ್ ಮಾಡ್ಬೇಕು.
ಎಲ್ಲಾ ತರಾನು ಇರ್ತಾರೆ, ಕಟ್ಟಿರೋರು ಇದಾರೆ. ಅವಾಗ ಈ ತರ ಆದ್ರೆ ಚಂದ ನೋಡಕ್ಕೆ.
ಯಾರಿಗೂ ಬೇಜಾರಾಗ್ಬಾರ್ದು. ಈ ಗೂಳಿ ಕಟ್ಟಿರೋರ್ಗೂ ಬೇಜಾರಾಗ್ಬಾರ್ದು, ಹಳ್ಳಿಕಾರ್ ಇರೋರ್ಗೂ ಬೇಜಾರಾಗ್ಬಾರ್ದು, ಕಿಲಾರಿ ಇರೋರ್ಗೂ ಬೇಜಾರಾಗ್ಬಾರ್ದು.
ಹಳ್ಳಿಕಾರ್ ಕಟ್ಟಿರೋರ್ಗು ಬೇಜಾರಾಗಬಾರ್ದು.
ಎಲ್ಲ ಮಿಕ್ಸಲ್ಲಿ ಮಾಡ್ತೀವಣ್ಣ.
ಭೀಮನ್ ಜೊತೆ ಮಾಡೋಣ, ಇವೆರಡು ಪೇರ್ ಬಗ್ಗೆ ಏನ್ ಹೇಳ್ತೀರಾ?
ಎರಡು ನೋಡೋಣ, ಅದು ಇದು ಯಾವ್ದ್ರಲ್ಲೂ ಡಿಫ್ರೆನ್ಸೇ ಇಲ್ಲ,
ಅಣ್ಣ ತಮ್ಮ ಇದ್ದಂಗೆ
ಹಾ,
ಎರಡು ಡಿಫ್ರೆನ್ಸೇ ಇಲ್ಲ ನೋಡಿ.
ಅಣ್ಣ ತಮ್ಮ ಹಂಗೆ ಸೇಮ್, ಅಣ್ಣ ತಮ್ಮ ಇದ್ದಂಗೆ
ಎರಡು
ಒಬ್ಬಗಿನ್ನ ಒಬ್ಬ ಇದು ನೋಡೋಣ.
ಮೈ ಕಟ್ಟಲೆ ಆಗಿರ್ಬೋದು.
ನೀನೇ ನೋಡೋಣ, ಈ ಬಾಡಿ ನೋಡು, ಆ ಬಾಡಿ ನೋಡು, ಯಾವ್ದ್ರಲ್ಲಾರು ಡಿಫ್ರೆನ್ಸ್ ಕಾಣುತ್ತಣ್ಣ,
ಅದು ಹಳ್ಳಿಕಾರ್ ಕಣ ನೋಡೋಣ. ಯಾ ಹಳ್ಳಿಕಾರ ಯಾ ಕಿಲಾರಿ ಅನ್ನೋದೇ
ಹಾ, ಅದೊಂದು.
ಯಾವ್ದ್ರಲ್ಲಾರು ಡಿಫ್ರೆನ್ಸ್ ಕಾಣುತ್ತಣ್ಣ.
ಗೊತ್ತಲ್ಲ.
ಅದು ಹಳ್ಳಿಕಾರ್ ಇರ್ಬೋದು, ಗೂಳಿ ಕಣ್ಣಂಗ್ ಕಾಣುತ್ತೆ ನೋಡೋಣ.
ಹಾ,
ಎರಡ್ ರೌಂಡ್ ಅಷ್ಟಿಲ್ದಲೇ ಪಾಸ್ ಇಲ್ಲ ಅಣ್ಣ, ಎರಡ್ ರೌಂಡ್ ಪಾಸು.
ಎರಡರಲ್ಲಿ ಯಾವ್ದಾರ ಬಾಡಿ ಕಡಿಮೆ ಐತಣ್ಣ.
ಒಂದಕ್ಕೊಂದು ಒಂದೇ ಸಮ ಹೋಯ್ತಾ ಒಟ್ನಲ್ಲಿ ಇವತ್ತು.
ಹ್ಮ್ ಅಣ್ಣ.
ಅಣ್ಣ ಎರಡು ಅಣ್ಣ ತಮ್ಮ ಕಣ್ಣಂಗ್ ಕಾಣುತ್ತಣ್ಣ.
ಹಾ
ಅಂದ್ರೆ ಮಹಾರಾಜ ಏಟ್ ಜಾಸ್ತಿ ತಾಣಲ್ಲ ಅಣ್ಣ.
ನೋಡೋಣ
ಹಾ,
ಏಟ್ ಮಹಾರಾಜ ಅಂದ್ರೆ ಆಯ್ತಣ್ಣ,
ನೋಡೋಣ,
ಇಲ್ಲ,
ಓಡ್ತಿರ್ತಾರೆ.
ನಾವ್ ಸೈಡಲ್ಲಿ ಏನಿಲ್ಲ, ಮಹಾರಾಜ ಅಂತ ಕೂಗಿರ್ ಸಾಕಣ್ಣ.
ಕೆಲವು ಟೈಮು ಗಾಡಿ ಒತ್ಕೊಳ್ಳಿ ಅಂತ ಏಟಾಕ್ತಾರೆ ಹೋಗೋಕ್ಕೂನು, ಹಂಗೆ ಹೇಳಕ್ಕಲ್ಲ.
ಆದ್ರೆ ಏಟ್ ಕಮ್ಮಿ ತಾಣದು ಅಣ್ಣ.
ಏಟ್ ಕಾಣಲ್ಲಣ್ಣ.
ಏಟೇನ್ ಬೇಕಾಗಿಲ್ಲ
ನೋಡೋಣ, ಎರಡು ಅಣ್ಣ ತಮ್ಮ ಕಣ್ಣಂಗ್ ಕಾಣ್ತವೆ ಬಾಡಿಲಿ.
ಗಾಯಗೆ.
ಏನಂದ್ರೆ 99% ಎಫೆಕ್ಟ್ ಇರೋ 1% ಅದೃಷ್ಟ ಇರ್ಬೇಕು ಅಣ್ಣ. ಅದೃಷ್ಟ ಈ ಕಪ್ಪು ಇದಕ್ಕಿಂತ ಬರ್ದಿದ್ರೆ ಯಾರು ತಪ್ಸಕ್ಕಾಗಲ್ಲ.
ಸಿಕ್ಕೇ ಸಿಕ್ತು. ಈಗ ನೋಡಿ ಅರ್ಧಕ್ಕರ್ಧ ಪೋಲ್ನಾಗ ಅದೃಷ್ಟ ಇಲ್ದವ.
ಹಾ ಅಣ್ಣ, ಶಂಭು ಸಿಂಚನ ಪ್ರೈಸ್ ಅದು ಅಂತ ಏನು ಮಾಡೋದು,
ಎಲ್ಲ ಫೋಲ್ ಅದು ಎಷ್ಟು.
ಈ ಪೋಲ್ ಜಾಸ್ತಿ ಆಗ್ತದೆ.
99% ಎಫೆಕ್ಟ್ ಇರೋ 1% ಅದೃಷ್ಟ ಅನ್ನೋದೇ ಇಂಪಾರ್ಟೆಂಟ್ ಅಣ್ಣ.
ಅದೃಷ್ಟ ಅನ್ನೋದು ಇಂಪಾರ್ಟೆಂಟ್. ಅದು 1% ಅದೃಷ್ಟ ಕೆಟ್ರೆ ಅದು ಸಿಗಲ್ಲ ನಮಗೆ.
ಅದೃಷ್ಟ ಇದ್ರೆ ಏನು ಮಾಡಕ್ಕಾಗಲ್ಲ. ಹ್ಞೂ ಅಣ್ಣ, ಕೊಟ್ಟಿಗೆಯಿಂದ ಎತ್ತು ಬಿಚ್ಚಾಗೆ ಬರ್ದಿರ್ತಿ ಇಂಥವ್ರಿಗೆ ಬರ್ಬೇಕು ಅನ್ನೋದು ಏನು ಮಾಡಕ್ಕಾಗಲ್ಲ. ಅದು ಹಂಗೆ ನಾವು ಚಕ್ಟಿಗಾವಿ ಇನ್ನೂ ಫೇಮಸ್ ಅದು.
ಈ ಜೊತೆಲೆ ಹೊಡೆದಿದ್ದೀರಲ್ಲ ಚಕ್ಟಿನೂ ಕುಂಬಾರ್ ಕೊಪ್ಪಲಲ್ಲಿ.
ಹಾ, ಚಟ್ಟೆಗಾವಿ ಸೂಪರ್ ಹೋರಿಗಳು ಎರಡು.
ಚಕ್ರ.
ಎರಡು ಕಚ್ಕೊಂಡು ಹೋಗಿದ್ದು.
ಇಲ್ಲ, ಸೆಕೆಂಡ್ ರೌಂಡ್ ಸಖತ್ ಹೊಡ್ತು. ಲಾಸ್ಟ್ ಒಂದ್ರಲ್ಲಿ ಇಲ್ಲ ಇಲ್ಲ ಇಲ್ಲ, ಆಯ್ತು.
ಆಯ್ತಲ್ಲ ಬಿಟ್ಟೆ.
ಕಟ್ರಿ.
ಹ್ಮ್.